ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸವನ್ನು ಗಮನಿಸಿ, ಗುರುತಿಸಿ, ಪರಿಗಣಿಸಿ ತಮ್ಮೆಲ್ಲರವನ್ನು ಮುಂದೆ ತರುವುದೇ ನಮ್ಮ national politics politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸಮಂದೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು. ಇದೇ ಒಂದು ಭಾಗದಲ್ಲಿ ಈ ಸಬ್ಬಮಂಗಲ ಗ್ರಾಮದಲ್ಲಿ ಒಂದು ಸುಮಾರು 5 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತ Congress ಪಕ್ಷದ ನಾಯಕಿಯಂತೆ ಗುರುತಿಸಿಕೊಂಡಿರುವಂತಹ ಶ್ರೀಮತಿ Manjula M ಮೇಡಮ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಮೇಡಮ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಮೇಡಮ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಮೇಡಮ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನನ್ನ ಹೆಸರು ಎಂ ಮಂಜುಳಾ ಅಂತ. ನಾವು ಇಲ್ಲಿ ಮೆಂಬರ್ ಆಗಿ ವರ್ಕ್ ಮಾಡ್ತಾಯಿದ್ದೀವಿ. ಸಬ್ಮಂಗ್ಲ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಗ್ರಾಮ ಪಂಚಾಯಿತಿ ಸದಸ್ಯರು ನಾವು. ಮತ್ತು ಇಲ್ಲಿ ನಾನು ITI ಮಾಡಿದ್ದೀನಿ. ಮತ್ತು ನನಗಿಬ್ಬರು ಮಕ್ಕಳು, ಒಬ್ಬರು ಡಾಕ್ಟ್ರ್ ಓದ್ತಾ ಇದ್ದಾರೆ ಚಿಕ್ಕವರು, ದೊಡ್ಡವರು M.Tech ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಯಜಮಾನರು ರೈಲ್ವೇಲಿ ವರ್ಕ್ ಮಾಡ್ತಾಯಿದ್ದಾರೆ.
ಖಂಡಿತ ಮೇಡಮ್, ನೀವೊಂದು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಯಾವಾಗ ಮತ್ತೆ ಹೇಗೆ ಪಾದಾರ್ಪಣೆ ಮಾಡಿದ್ರಿ ಮೇಡಮ್?
ನಾನು ಈಗ 5 ವರ್ಷದ ಹಿಂದೆ ಬಂದಿರೋದು. 4 ವರ್ಷ ಆಯಿತು ನಾನು ಈ ಫೀಲ್ಡಿಗೆ ಬಂದು. ನನಗೆ ಒಬ್ಬರು ನಮ್ಮ ಊರಿನ ಒಬ್ಬರು ದೊಡ್ಡವ್ರು ಬಂದುಬಿಟ್ಟು ನೀವೇ ನಿಂತ್ಕೊಬೇಕಮ್ಮ ಅಂತ ಹೇಳಿ ನನಗೆ ಪ್ರೋತ್ಸಾಹ ಕೊಟ್ಟರು.
ಹ್ಮ್ ಹ್ಮ್
ಆ ಪ್ರೋತ್ಸಾಹದಿಂದ ನಾನು ನಿಂತಿದ್ದು.
ಹ್ಮ್ ಹ್ಮ್
ನನಗೆ ರಾಜಕೀಯ ಬಗ್ಗೆ ನನಗೇನು ತಿಳಿದಿರಲಿಲ್ಲ.
ಹ್ಮ್
ಅವ್ರು ಪ್ರೋತ್ಸಾಹ ಕೊಟ್ಟ ಮೇಲೆ ಅವರೇ ನನ್ನ ನಾಮಿನೇಷನ್ ಕೊಟ್ಟು, ಅವರೇ ನನಗೆ ಸಹಿ ಹಾಕಿ, ಅವರೇ ನನ್ನ ನಿಲ್ಲಿಸಿದ್ದು.
ಹ್ಮ್.
ಅವ್ರನ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ.
ಮೇಡಮ್, ಈ ಒಂದು ರಾಜಕೀಯದ ವ್ಯವಸ್ಥೆಗೆ ಬಂದ ಮೇಲೆ ನೀವೀಗ ಚುನಾಯಿತ ಸದಸ್ಯರಾಗಿ ನಿಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸ್ತಿದ್ದೀರಿ.
ಹೌದು.
ಈಗ ನಿಮ್ಮ ಮತದಾರರು, ನಿಮ್ಮ ಊರಿನ ಜನ ನಿಮ್ಮನ್ನು ಕೇಳದೆ ಮೂಲಭೂತ ಸೌಕರ್ಯ, ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪ, ಈ ಒಂದು ಕುಡಿಯುವ ನೀರಿಗಾಗಲಿ ಈ ಒಂದು ಮೂಲಭೂತ ಸೌಕರ್ಯ ನಿಮ್ಮ ಒಂದು ಊರಿನ ಜನರಿಗೆ ಯಾವ ರೀತಿ ಕೊಟ್ಟಿದ್ದೀರಾ ಮೇಡಮ್?
ರಸ್ತೆ, ಚರಂಡಿ, ಬೀದಿ ದೀಪ. ಸರ್, ನನಗೆ ಪಂಚಾಯಿತಿಯಿಂದ ಬರ್ತಾಯಿತ್ತು.
ಹ್ಮ್
ಪಂಚಾಯಿತಿಯಿಂದ ಏನು ಬರುತ್ತೋ ನಮಗೆ 15 ಫೈನಾನ್ಸು 1ನೇ ವರ್ಗ, ಅದನ್ನು ನಾನು ಇವಾಗ ಫಿಲ್ಟ್ರಿಗೆ ಅಂತ ಅಂದ್ಬಿಟ್ಟು ನಾನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಹಾಕಿದ್ದೀನಿ.
ಹ್ಮ್
ಮತ್ತು ಅಲ್ಲಿ ಒಳಗಡೆ ಫಿಲ್ಟ್ರ್ ಇಡೋದಕ್ಕೆ ನಾನು ಧರ್ಮಸ್ಥಳ ಸಂಘನ ಮೊರೆ ಹೋದೆ. ಅವರು ನನಗೆ ಸಹಾಯ ಮಾಡ್ತಾಯಿದ್ದಾರೆ.
ಹ್ಮ್
ಮಿಷಿನ್ ನಾವು ಕೊಡ್ತೀವಿ ಮೇಡಮ್, ನಿಮಗೆ ಕನ್ಸ್ಟ್ರಕ್ಷನ್ ಮಾಡಿಸಿ ಅಂತ. ಅವ್ರಿಗೂ ನಾನು ಲೆಟ್ರೆಲ್ಲ ಕೊಟ್ಟಿದ್ದೀನಿ. ಅವ್ರದ್ದು ಆಗ್ತಾಯಿದೆ. ಈಗೇನು ಫಿನಿಶಿಂಗ್ ಸ್ಟೇಜಲ್ಲಿದೆ. ಅದು ಫಿಲ್ಟ್ರು ಮುಗಿಸ್ತೀನಿ. ಮತ್ತು ಪೈಪ್ಲೈನು 20 ಇಯರ್ಸಿಂದ ನಮ್ಮ ಊರಲ್ಲಿ ನೀರಿರಲಿಲ್ಲ.
ಹ್ಮ್
ಒಂದು ಬಾವಿಲಿ ಸೇದ್ಕೊಳ್ತಾಯಿದ್ರು.
ಹ್ಮ್
ಅಲ್ಲಿ ಬಂದು ನಾನು ಪೈಪ್ಲೈನ್ ಕೊಡಿಸಿದ್ದೀನಿ. ಈಗ ನೀರಿಗೆ ಯಾವುದೇ ತೊಂದರೆ ಇಲ್ಲ. ಮತ್ತು ಸ್ಟ್ರೀಟ್ ಲೈಟು ಬಂದು ಮೈರಾಟ್ ಕಂಪನಿ ಅಂತ ಇದೆ. ಆ ಕಂಪನಿಗೆ ಸಂಸ್ಥೆಗೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಈ ಥರ ನಮ್ಮೂರಲ್ಲಿ ತೊಂದರೆ ಇದೆ ಅಂತ ಹೇಳಿದ್ದಕ್ಕೆ ಅವರು ಕೆರೆನ ಹೂಳೆತ್ತಿ ಎಲ್ಲ ಸುತ್ತಲೂ ಕ್ಲೀನ್ ಮಾಡಿ ನಮ್ಮ ಊರಿಗೆ ಸ್ಟ್ರೀಟ್ ಲೈಟ್ಗಳು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಚರಂಡಿದು ನಾನು ಒಂದು ಮಾತ್ರ ನರೇಗಾ ಇದರಿಂದ ಚರಂಡಿ ಮಾಡಿಸ್ದೆ. ಇನ್ನೂ ನಾನು ಚರಂಡಿ ಮಾಡಿಸೋ ಇದಿದೆ.
ಹ್ಮ್
ಇನ್ನೂ 2-3 ರಸ್ತೆಗೆ ನಾನು ಮಾಡಿಸ್ಬೇಕು, ಅದು ಭರವಸೆ ಕೊಟ್ಟಿದ್ದೀನಿ, ನಾನು ಮಾಡಿಸ್ತೀನಿ. ನರೇಗಾ ಇದರಲ್ಲಿ ನನಗೆ ತುಂಬ ಹೆಲ್ಪ್ ಆಯಿತು. ಮತ್ತು ಸಂಸ್ಥೆಗಳಿಂದ ನನಗೆ ಹೆಲ್ಪ್ ಆಗಿದೆ, ಮತ್ತು ಪಂಚಾಯಿತಿ ಕಡೆಯಿಂದನೂ ಹೆಲ್ಪ್ ಆಗಿದೆ.
ಹ್ಮ್. ಮೇಡಮ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನೀವು ನಿಮ್ಮ ಒಂದು ಈ ಅವಧಿಯಲ್ಲಿ ಶಾಲೆಗಳ ಅಭಿವೃದ್ಧಿಗಾಗಿ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಮತ್ತೆ ನಿಮ್ಮ ಒಂದು ಶಿಕ್ಷಣಕ್ಕೆ ಆದ್ಯತೆ ಏನಿದೆ?
ಶಿಕ್ಷಣ ಅಂದರೆ ಈಗಿನ ಮಕ್ಕಳೇ ಮುಂದಿನ ಪ್ರಜೆ ಅಂತ ಇರೋದು.
ಹ್ಮ್
ಮಕ್ಕಳನ್ನ ನಾವು ಇಂಪ್ರೂವ್ ಮಾಡ್ಬೇಕು. ಆ್ಯಕ್ಚುಲಿ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟರೆ ಅವ್ರು ನಿಜವಾಗ್ಲೂ ಸ್ಟ್ಯಾಂಡರ್ಡಾಗಿ ಒಂದು ಒಳ್ಳೆ ಪ್ರಜೆ ಆಗ್ತಾರೆ.
ಹ್ಮ್ ಹ್ಮ್
ನಾವು ಎಲ್ಲಿ ಹೋದ್ರೂ ಫಸ್ಟು ಶಿಕ್ಷಣಕ್ಕೆ ಪ್ರಾಧಾನ್ಯತೆ ಕೊಡಬೇಕು. ಹಾಗಾಗಿ ನಮ್ಮ ಸ್ಕೂಲಲ್ಲಿ ಬಂದುಬಿಟ್ಟು ಮಕ್ಕಳು ಪರ್ಸೆಂಟೇಜ್ ಕಡಿಮೆ ಇದ್ದರು. ನಾನು ಬರೋ ಟೈಮಲ್ಲಿ ಈಗೂ ತುಂಬ ವ್ಯತ್ಯಾಸ ಇದೆ. ಆಗ 80 ಜನನೋ 70 ಜನನೋ ಇದ್ದರು, ಕಡಿಮೆ ಜನ.
ಹ್ಮ್
ಈಗ 150 ಜನ ಆಗಿದ್ದಾರೆ.
ಹ್ಮ್
ಅದರಲ್ಲಿ ಕೆಲವೊಬ್ಬರು ಈ ಅಲೆಮಾರಿ ಜನ ಎಲ್ಲ ಬಂದು ಇಲ್ಲಿ ಇರ್ತಾಯಿದ್ರು. ಅವರು ಸ್ಕೂಲ್ಗೆ ಒಂದಿನ ಎರಡು ದಿನ ಕಳಿಸೋರು, ಆಮೇಲೆ ಕಳಿಸ್ತಾ ಇರಲಿಲ್ಲ.
ಹ್ಮ್
ಅಂಥವ್ರನ್ನ ಹೋಗಿ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಶಾಲೆಗೆ ಕಳಿಸಿ ಅಂದಿದ್ದಕ್ಕೆ ಅವರು ನಮಗೆ ಈ ಥರ ಬಸ್ ವ್ಯವಸ್ಥೆ ಇಲ್ಲ, ನಾವು 2 ಕಿಲೋಮೀಟ್ರ್ ನಡಿಬೇಕು ಅಂತೆಲ್ಲ ಹೇಳಿದರು. ಅವ್ರಿಗೆ ಸ್ಟಾರ್ಟಿಂಗಲ್ಲಿ ನಾವು ಒಂದು ಆಟೋ ವ್ಯವಸ್ಥೆ ಮಾಡಿಕೊಟ್ವಿ. ಆಟೋಯಿಂದ ಬಂದು ಬಸ್ ಹತ್ತುತ್ತಾಯಿದ್ರು. ಮತ್ತು ಪಾಸ್ಗಳಿಗೆ ತೊಂದರೆ ಆಗ್ತಾಯಿತ್ತು. ಇದೆಲ್ಲ ತೊಂದರೆ ಆದಾಗ ನಾವು ನಮ್ಮದೇ ಆದ ಒಂದು ನಮ್ಮ ಹುಡುಗಿ ಹೆಸರಲ್ಲಿ ಲೈಸೆನ್ಸ್ ಮಾಡಿಸಿ ಗ್ರಾಮ ಒನ್ ಅಂತ ಒಂದು ಓಪನ್ ಮಾಡಿದ್ವಿ. ಅದರಲ್ಲಿ ನಾವು ಪಾಸ್ಗಳೆಲ್ಲ ಕೆಲವೊಂದೆಲ್ಲ ಫ್ರೀ ಮಾಡಿಕೊಟ್ವಿ ಮಕ್ಕಳಿಗೆ.
ಹ್ಮ್ ಹ್ಮ್
ಮತ್ತು ಅವ್ರಿಗೆ ಸ್ಕೂಲಲ್ಲಿ ಇದು ಬಿಲ್ಡಿಂಗು ಸೋರ್ತಾ ಇತ್ತು.
ಹ್ಮ್ ಹ್ಮ್
ತಾಲೂಕು ಪಂಚಾಯತಿಗೆ ಹೋಗಿ ಅಧ್ಯಕ್ಷರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗಿ ಅದನ್ನು ನಾನು ಚುರ್ಕಿ ಎಲ್ಲ ಹಾಕ್ಸಿ ಪೇಂಟ್ ಮಾಡಿಸಿ ಈಗ ಸ್ಕೂಲು ಏನೂ ತೊಂದರೆ ಇಲ್ದಂಗೆ ಆಗಿದೆ. ಮಕ್ಕಳು ಸೇಫಾಗಿರಬೇಕು ಮತ್ತು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು ಅಂತ. ಮತ್ತು ಅಲ್ಲಿರೋರು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ನನಗೆ ಸಹಾಯ ಮಾಡಿದ್ರು ತಾಲೂಕು ಪಂಚಾಯತಿಗೆ ಹೋಗೋದು ಅದೆಲ್ಲನೂ. ಮತ್ತು ಶಾಲೇಲಿ ಬಂದು ಉಪಾಧ್ಯಾಯರು, ಪ್ರಿನ್ಸಿಪಾಲು, ಮಾಸ್ಟ್ರುಗಳು ಪ್ರತಿಯೊಬ್ಬರೂ ನನಗೆ ಸಹಾಯ ಮಾಡಿದ್ರು.
ಹ್ಮ್ ಹ್ಮ್
ಮೇಡಮ್ ನೀವು ಬರಬೇಕು, ಪ್ರತಿಯೊಂದರಲ್ಲೂ ಮಾತಾಡಬೇಕು ಅಂತೇಳಿ ಎಲ್ಲ ಸಭೆಗಳಲ್ಲೂ ಮಾತಾಡಿ ಮಕ್ಕಳಿಗೆ ಸ್ವಲ್ಪ ಎನ್ಕರೇಜ್ ಮಾಡಿದ್ವಿ.
ಹ್ಮ್
ಲಾಸ್ಟ್ ಇಯರು ನಮ್ಮ ಆನೇಕಲ್ ತಾಲೂಕಲ್ಲಿ ಸಬ್ಮಂಗ್ಲದಲ್ಲೇ ಹೈಯೆಸ್ಟ್ ಪರ್ಸೆಂಟೇಜ್ ತೆಗೆದಿದ್ದಾರೆ ಮಕ್ಕಳು.
ಹ್ಮ್
ಮಕ್ಕಳಿಗೆ ನಾವು ಹೇಗೆ ಎನ್ಕರೇಜ್ ಮಾಡ್ತೀವೋ ಮತ್ತು ಅವ್ರಿಗೆ ಬೇಕಾಗಿರೋದು ಬೇಸಿಕ್ ನೀಡ್ಸು ಅದನ್ನು ಕೊಟ್ಟರೆ ಅವ್ರು ನಿಜವಾಗ್ಲೂ ಚೆನ್ನಾಗಿ ಓದ್ತಾರೆ ಅನ್ನೋದು ಒಂದು ನಮಗೆ ಕಾನ್ಸೆಪ್ಟ್ ಗೊತ್ತಾಯಿತು.
ಹ್ಮ್ ಹ್ಮ್
ಮತ್ತು ಶಾಲೆಯಲ್ಲೂ ಅಷ್ಟೇ, ಮಾಸ್ಟ್ರುಗಳು ಅಷ್ಟೇ, ಏನೊಂದಿದ್ರೂ ನಮಗೆ ಬಂದು ಹೇಳ್ತಾರೆ. ಒಂದು ಟ್ರಿಪ್ ಕಳಿಸ್ಬೇಕಾದ್ರೆ ಏನೋ ನಮ್ಮ ಕೈಲಾಗಿದ್ದ ಸಣ್ಣ ಸಹಾಯ ನಾವು ಮಾಡ್ತಾಯಿದ್ದೀವಿ.
ಹ್ಮ್.
ನಾವು ಇಷ್ಟು ಅಷ್ಟು ಅಂತ ಹೇಳೋಕ್ಕಾಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತಾಯಿದ್ವಿ. ಅವರೂ ಅಷ್ಟೇ ಗ್ರೂಪ್ಗಳು ಮಾಡಿಕೊಂಡು ಬೇರೆಯವ್ರ ಹತ್ರ ಮತ್ತು ಕಂಪ್ನಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಆ ಶಾಲೆನ ಇಂಪ್ರೂವ್ ಮಾಡಿದ್ದೀವಿ. ಈಗ ಮಾದರಿ ಶಾಲೆ ಅಂತಲೇ ಹೆಸರಾಗಿದೆ ನಮ್ಮ ಇದರಲ್ಲಿ ಆನೇಕಲ್ಲಲ್ಲಿ. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ.
ಮೇಡಮ್, ಖಂಡಿತ ಇಷ್ಟೆಲ್ಲ ಒಂದು ಕೆಲಸ ಕಾಮಗಾರಿ ದಿನನಿತ್ಯ ಮಾಡ್ತಾ ಇದ್ದೀರಾ. ತಾವೊಬ್ರು ಮಹಿಳೆಯರಾಗಿ, ಮಹಿಳೆಯರಿಗಾಗಿ, ಮಹಿಳೆಯರ ಒಂದು ಎಂಪವರ್ಮೆಂಟಿಗಾಗಿ ಯಾವ ರೀತಿ ನಿಮ್ಮ ಒಂದು ಕೆಲಸ ಕಾರ್ಯ ನಡೀತಾ ಇದೆ ಮೇಡಮ್? ಇಲ್ಲಿ ಈ ಭಾಗದಲ್ಲಿ ಸಂಘ ಸಂಸ್ಥೆ ಎಲ್ಲ ಕಟ್ಟಿ ಮಹಿಳೆಯರಿಗೆ ಏನಾದರೂ ಒಂದು ಅವೇರ್ನೆಸ್ ಮೂಡಿಸುವಂಥ ಕಾರ್ಯಕ್ರಮ ಏನಾದರೂ ಮಾಡ್ತಾ ಇದ್ದೀರಾ ಮೇಡಮ್?
ಹೌದು, ಮಾಡ್ತಾಯಿದ್ದೀವಿ.
ಹ್ಮ್
ಆ್ಯಕ್ಚುಲಿ ಶಾಲೆಗೆ ಹೋಗ್ಬಿಟ್ಟು ನಾವು ಮಕ್ಕಳಿಗೆ ಫಸ್ಟು ಅವೇರ್ನೆಸ್ ಕೊಟ್ವಿ.
ಹ್ಮ್ ಹ್ಮ್
ಅವ್ರಿಗೆ ಯಾವ ರೀತಿ ಗುಡ್ ಟಚ್ ಯಾವುದು, ಬ್ಯಾಡ್ ಟಚ್ ಯಾವುದು, ಅದ್ರ ಬಗ್ಗೆ ನನಗೆ ಸ್ವಲ್ಪ ನಾಲೆಡ್ಜ್ ಇತ್ತು.
ಹ್ಮ್
ಯಾಕೆಂದರೆ ನಾನು ಒಬ್ಬಳು ಮಹಿಳೆಯಾಗಿ ಮಕ್ಕಳಿಗೆ ಇವಾಗ ಮಕ್ಕಳನ್ನ ಬಿಟ್ಟು ಹೋಗ್ಬಿಡ್ತೀವಿ, ಮಕ್ಕಳು ನೋಡ್ಕೊಳ್ಳೋರು ಯಾರೂ ಇರಲ್ಲ.
ಹ್ಮ್
ಶಾಲೆಯಲ್ಲಿರೋರು ಅಟ್ಲೀಸ್ಟು ಇದ್ರೂ ಅವ್ರ ಸಮಯಕ್ಕೆ ನೋಡ್ಕೊಳಕ್ಕಾಗಲ್ಲ.
ಹ್ಮ್
ಅವ್ರಿಗೆ ಅವೇರ್ನೆಸ್ ಬರೋದು ಬೇರೆ, ಬೇರೆಯವ್ರು ಹೇಳ್ಕೊಡೋದು ಬೇರೆ. ಅವ್ರಿಗೆ ಅವೇರ್ನೆಸ್ ಕೊಟ್ಟರೆ ನಾವು ಅವ್ರ ಮೈಂಡಲ್ಲೇ ಇರುತ್ತೆ, ನಾವು ಹಿಂಗೆ ನಡ್ಕೊಬೇಕು ಹಾಗೆ ನಡ್ಕೊಬೇಕು ಅಂತ. ಹಾಗಾಗಿ ಶಾಲೆಯಲ್ಲಿ ಗುಡ್ ಟಚ್ ಯಾವುದು, ಬ್ಯಾಡ್ ಟಚ್ ಯಾವುದು ಅದನ್ನು ಹೇಳ್ಕೊಟ್ವಿ, ಒಂದು ಟ್ರೈನಿಂಗ್ ಮಾಡಿದ್ವಿ.
ಹ್ಮ್
ಮತ್ತು ಹಾಸ್ಪಿಟ್ಲ್ದು ಇದು ಹೆಲ್ತ್ ಚೆಕಪ್ದೆಲ್ಲ ಮಾಡಿಸಿದ್ವಿ ಒಂದು ಸತಿ.
ಹ್ಮ್
ಆಮೇಲೆ ವ್ಯಾಕ್ಸಿನೇಷನ್ ಬಂದಾಗ ಪ್ರತಿಯೊಂದು ವ್ಯಾಕ್ಸಿನೇಷನ್ಗೂ ನಾವು ಅಲ್ಲಿ ಕೂತ್ಕೊಂಡು ಆಶಾ ಕಾರ್ಯಕರ್ತೆ ಅವ್ರ ಜೊತೆ ಕೂತ್ಕೊಂಡು ಪ್ರತಿಯೊಬ್ಬರಿಗೂ ನಾವು ಅವ್ರಿಗೆ ಹೇಳಿ ಮನೆಯಿಂದ ಕರೆಸಿ ಹಾಕ್ಸಿದ್ವಿ. ಮತ್ತು ಆಯುಷ್ಮಾನ್ ಕಾರ್ಡ್ಗಳು, ಅದು ಹೆಲ್ತ್ ಕಾರ್ಡು, ಅದನ್ನು ನಾವು ನಮ್ಮ ಗ್ರಾಮ ಒಂದು ಕಡೆಯಿಂದನೇ ಎಲ್ಲರಿಗೂ ಮಾಡಿಸ್ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಅದೊಂದು ನಾವು ಮಾಡಿದ್ವಿ. ಮತ್ತು ಮಕ್ಕಳಿಗೆ ಅಂತಂದ್ಬಿಟ್ಟು ನಾವು ಎಜುಕೇಷನ್ ವೈಸು ಪ್ರತಿಯೊಂದು ನಾವು ಸರ್ಗೆ ಹೇಳಿದ್ವಿ, ಪ್ರಿನ್ಸಿಪಲ್ಗೆ.
ಏನೇ ಬಂದ್ರೂ ನೀವು ರಾಮಾಯಣ ಎಕ್ಸಾಮು ಮತ್ತು ಇದು ಹಿಂದಿ ಎಕ್ಸಾಮ್ಸು ಅದನ್ನೆಲ್ಲ ಬರೆಸಿ, ಮಕ್ಕಳಿಗೆ ಅವೇರ್ನೆಸ್ ಬರುತ್ತೆ, ಅದನ್ನೆಲ್ಲ ತಿಳಿದ್ರೆ ಬುದ್ಧಿ ಬೆಳೆಯುತ್ತೆ ಅನ್ನೋದನ್ನು ನಾವೆಲ್ಲ ಪ್ರಿನ್ಸಿಪಾಲ್ ಹತ್ರ ಯಾವಾಗ ನಾವು ಸಭೆಗೆ ಹೋಗಿ ಮಾತಾಡಿದ್ರು ಅವ್ರ ಹತ್ರ ಹೇಳ್ತಾ ಇರ್ತೀವಿ.
ಹ್ಮ್
ನಮ್ಮ ಕೈಲಾದಷ್ಟು ನಾವು ಅವ್ರಿಗೆ ಅವೇರ್ನೆಸ್ ಕೊಡೋದಕ್ಕೆ ನೋಡ್ತಾ ಇದ್ದೀವಿ. ಮತ್ತು ಮಹಿಳೆಯರಿಗೆ ಬಂದುಬಿಟ್ಟು ಸಂಘ ಸಂಸ್ಥೆಗೆ ಸೇರ್ಕೊಳ್ಳಿ, ನಿಮಗೆ ಸಮಯಕ್ಕೆ ಏನಾದರೂ ದುಡ್ಡು ಬೇಕು, ಏನಕ್ಕಾದ್ರೂ ಬೇಕಾದರೆ ತಕ್ಷಣಕ್ಕೆ ಆ ಸಂಘದಲ್ಲಿ ಎತ್ಕೋಬೋದು ಅಂತ ಹೇಳಿ ನಾವು ಅವ್ರಿಗೆ ಎನ್ಕರೇಜ್ ಮಾಡಿ ಈಗ ಒಂದು ನಾನು 5-6 ಸಂಘ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಕಡೆಯಿಂದನೇ ಧರ್ಮಸ್ಥಳ ಸಂಘ 3 ಮಾಡಿದ್ದೀನಿ, ಮತ್ತು ಶ್ರೀಶಕ್ತಿ ಸಂಘ 5 ಏನೋ ಆಗಿದೆ ನಮ್ಮೂರಲ್ಲಿ.
ಹ್ಮ್ ಹ್ಮ್
ಮುಂಚೆ 3 ಇತ್ತು, ಎಲ್ಲ ಬಿಟ್ಬಿಟ್ಟಿದ್ರು. ಈಗ ಕಟ್ಟಿದ್ದೀರಾ, ಈಗ ಮಹಿಳೆಯರೇನು ಒಬ್ಬೊಬ್ಬರು ಎತ್ಕೊಂಡ್ಬಿಟ್ಟು ಕಟ್ಟಿಲ್ಲ, ಈ ಥರ ಎಲ್ಲ ತೊಂದರೆ ಬರ್ತಾಯಿತ್ತು. ಅದಕ್ಕೆಲ್ಲ ನಾನು ಹೋಗಿ ಮುಂದೆ ನಿಂತ್ಕೊಂಡು, ಇದು ಬ್ಯಾಂಕ್ ವ್ಯವಹಾರ, ಬ್ಯಾಂಕಲ್ಲಿ ಯಾವುದೇ ಅವ್ಯವಹಾರ ಆಗಲ್ಲ, ನೀವು ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಅಂತೇಳಿ ಅವ್ರಿಗೂ ಅವೇರ್ನೆಸ್ ಕೊಟ್ಟಿದ್ದೀನಿ. ಮತ್ತು ಒಂದು ಸತಿ ಬ್ಯಾಂಕ್ ಅವರು ಇಲ್ಲಿ ಕರೆಸಿದ್ದೆ.
ಹ್ಮ್
ಮತ್ತು ನಮ್ಮ ಕೆನರಾ ಬ್ಯಾಂಕಲ್ಲಿ ಮುಂಚೆ ಮ್ಯಾನೇಜರ್ ಇದ್ದರು ದಿಲೀಪ್ ಸರ್ ಅಂತ, ಅವ್ರು ಬಂದುಬಿಟ್ಟು ಪ್ರತಿ ಸತಿನೂ ಬಂದು ನಮಗೆ ಅವೇರ್ನೆಸ್ ಕೊಡೋರು, ಬ್ಯಾಂಕ್ ವ್ಯವಹಾರ ಈ ಥರ ಇದೆಯಮ್ಮ, ಎಲ್ಲೂ ಏನೂ ಇದಾಗಲ್ಲ, ಲೋನ್ಗಳು ತೊಗೊಳ್ರಿ ಮತ್ತು ಇನ್ಶೂರೆನ್ಸ್ ಮಾಡಿಸಿ ಅಂತೆಲ್ಲ ಅವ್ರಿಗೆ ಅವೇರ್ನೆಸ್ ಕೊಟ್ಟರು.
ಹ್ಮ್
ಇನ್ಶೂರೆನ್ಸ್ಗಳು ಅವ್ರಿಗೆ ಮಾಡಿಸಿದ್ದೀವಿ.
ಹ್ಮ್
ಮತ್ತು ಇವಾಗ ಅವರು ಎಲ್ಲರೂ ಸಂಘದಲ್ಲಿ ಸೇರಿಕೊಂಡಿದ್ದಾರೆ. ಈಗ ಮೊನ್ನೆ ಒಂದು ಸಂಘ ಇಲ್ಲೇ ಅವರು 8 ವರ್ಷ 10 ವರ್ಷದಿಂದ ಮಾಡ್ತಾಯಿದ್ರು, ಈ ದುಡ್ಡುಗಳ ವ್ಯವಹಾರದಿಂದ ಬಿಟ್ಬಿಟ್ಟಿದ್ರು.
ಹ್ಮ್
ಮತ್ತೆ ಆ ಸಂಘನ ಕೂರಿಸಿ ಮತ್ತೆ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿದ್ದೀನಿ. ನನ್ನ ಕೈಲಾದಷ್ಟು ಮಹಿಳೆಯರಿಗೆ ನಾನು ಸಹಾಯ ಮಾಡಿದ್ದೀನಿ. ಮತ್ತು ಮಹಿಳೆಯರಿಗೆ ಏನು ಗೊತ್ತಾ, ಮೇಯ್ನ್ ಪ್ರಾಬ್ಲಮ್ಮು ನೀರು.
ಹ್ಮ್.
ಯಾವಾಗೂ ಬೀದಿಲಿ ಬಂದು ನೀರು ಹಿಡಿಬೇಕು ಅಂತ ತುಂಬ ಒದ್ದಾಡ್ತಾಯಿದ್ರು. ಅದಕ್ಕೆ ನನಗೆ ಜಲ್ ಜೀವನ್ ಮಿಷನ್ನಿಂದ ಇದು ಪೈಪ್ಲೈನ್ ಸ್ಯಾಂಕ್ಷನ್ ಆಗಿದೆ, ನಾನು ಅದಕ್ಕೆ ಸಂತೋಷ ಪಡ್ತೀನಿ. ಮತ್ತು ಇವಾಗ ವಾಟರ್ ಟ್ಯಾಂಕ್ ಇರಲಿಲ್ಲ ನಮ್ಮೂರಲ್ಲಿ. ಆ್ಯಕ್ಚುಲಿ ಬೇರೆ ಊರಲ್ಲೆಲ್ಲ ಬರೀ ಟ್ಯಾಪ್ ಲೈನ್ ಕೊಡಿ ಅಂತ ಹೇಳ್ತಾಯಿದ್ರು. ನಾನಿಲ್ಲ, ನನಗೆ ಬೋರು ಬೇಕು, ಟ್ಯಾಂಕು ಬೇಕು ಅಂತ ಹೇಳ್ಬಿಟ್ಟು ತಾಲೂಕು ಪಂಚಾಯತಿ, ಆನೇಕಲ್ ತಾಲೂಕು ಪಂಚಾಯತಿಗೆ ಹೋಗಿ ಒಂದು ಲೆಟ್ರ್ ಕೊಟ್ಬಿಟ್ಟು PDO ಕಡೆಯಿಂದ ಮಾತಾಡಿ ಇವಾಗ ನಮಗೆ ಟ್ಯಾಂಕು ಬೋರ್ ಹಾಕ್ಸಿದ್ರು. ಬೋರಲ್ಲಿ ನೀರು ಚೆನ್ನಾಗಿ ಬಂದಿದೆ. ಮತ್ತು ಟ್ಯಾಂಕ್ ಹಾಕ್ಸ್ತಾ ಇದ್ದೀವಿ, ಟ್ಯಾಂಕೂ ಇನ್ನೇನು ಮುಗಿತಾ ಬರ್ತಾಯಿದೆ. ಅದು ಆದರೆ ಜನರಿಗೆ ಪೈಪ್ಲೈನ್ ಕೊಟ್ಟರೆ ನಮ್ಗೆ ನಿಜವಾಗ್ಲೂ ಹೆಣ್ಮಕ್ಳಿಗೆ ಒಂದು ಸಹಾಯ ಆಗುತ್ತೆ ಅಂತ ನಾನು ಆಶಿಸ್ತೀನಿ.
ಮೇಡಮ್, ಮುಂದಿನ ದಿನಗಳಲ್ಲಿ ಉಳಿದಿರೋ ಅವಧಿಯಲ್ಲಿ ಇನ್ನು ಮುಖ್ಯವಾಗಿ ಕಾಡ್ತಿರುವಂಥ ಸಮಸ್ಯೆಗಳು ನಿಮ್ಮ ಊರಿಗೆ ಏನಿದೆ, ಅದು ಯಾವ ರೀತಿ ನೀವು ಮಾಡಬೇಕು ಅಂತ ಏನು ಆಲೋಚನೆ ಇಟ್ಕೊಂಡಿದ್ದೀರಾ ಮೇಡಮ್ ಮುಂದಿನ ದಿನ?
ಆ್ಯಕ್ಚುಲಿ ಈಗ ನಾನು ಬಂದುಬಿಟ್ಟು ಎಲ್ಲ ಸಂಸ್ಥೆಗಳ ಕಡೆಯಿಂದ ಹೆಲ್ಪ್ ಕೇಳ್ಕೊಂಡು ನಾನು ಮಾಡಿದ್ದೀನಿ. ಬಟ್ ಮುಂದಕ್ಕೆ ನನಗೆ ಸರ್ಕಾರದಿಂದ ಯಾವುದಾದ್ರೂ ಹೆಲ್ಪ್ ಬೇಕು.
ಹ್ಮ್
ಯಾಕಂದರೆ ನಾನು ಒಂದು ಚರಂಡಿ ಮಾಡಿಸ್ಬೇಕು ಅಂತಿದ್ದೀನಿ.
ಹ್ಮ್
ಮತ್ತು ಸಣ್ಣದಾಗಿ ಇಲ್ಲಿ ಕ್ಲಿನಿಕ್ಕು, ಒಬ್ಬರು ಕ್ಲಿನಿಕ್ ಇಟ್ಟರು, ಆ ಕ್ಲಿನಿಕ್ ಇಲ್ಲೇ ಇತ್ತು, ಇವಾಗ ಅದು ಗುಡ್ನಳ್ಳಿಗೆ ಶಿಫ್ಟ್ ಆದರು. ಅದು ಆಯಿತು, ನನಗೇನು ತೊಂದರೆ ಇಲ್ಲ.
ಹ್ಮ್
ಹಾಸ್ಪಿಟ್ಲು ಎಮರ್ಜೆನ್ಸಿಗೆ ಹಾಸ್ಪಿಟ್ಲ್ ಅಂತ ಒಂದು ಕ್ಲಿನಿಕ್ ಆಯಿತು, ಅದಕ್ಕೂ ನಾವು ಹೋಗಿ ಮಾತಾಡಿದ್ವಿ. ಆ ಮೇಡಮ್ಮು ತುಂಬ ಸಪೋರ್ಟಿವ್ ಆಗಿ ಮಾತಾಡಿದ್ರು ಡಾಕ್ಟ್ರು.
ಹ್ಮ್ ಹ್ಮ್
ಅವರೂ ಅಷ್ಟೇ ಇವಾಗ ಅಲ್ಲಿ ಇಲ್ಲಿಂದ ಗುಡ್ನಳ್ಳಿಗೆ ಶಿಫ್ಟ್ ಮಾಡಿದ್ದಾರೆ. ಅವರು ಪರವಾಗಿಲ್ಲ. ಈಗ ಒಂದು ಹಾಸ್ಪಿಟ್ಲ್ ಆಯ್ತು, ನನಗೇನು ಅದ್ರ ಬಗ್ಗೆ ಚಿಂತೆ ಇಲ್ಲ. ಎಲ್ಲ ಆನೇಕಲ್ಲು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಬಟ್ ಇಲ್ಲಿ ಬೇಕಾಗಿರೋದು ಕಾಲೇಜ್ ಬೇಕು ನಮ್ಮ ಊರಿಗೆ.
ಹ್ಮ್ ಹ್ಮ್
ಮಕ್ಕಳಿಗೆ ಕಾಲೇಜ್ಗೆ ಎಲ್ಲರೂ ಬೇರೆ ಬೇರೆ ಕಡೆ ಹೋಗ್ತಾರೆ. ಮಕ್ಕಳು ನಮ್ಮ ಕಣ್ಣು ಮುಂದೆ ಇರೋದಕ್ಕೂ ದೂರ ಇರೋದಕ್ಕೂ ವ್ಯತ್ಯಾಸ ಇದೆ.
ಹ್ಮ್
ಅದೇ ಕಾಲೇಜ್ ಇಲ್ಲ ಆದರೆ ಹಳ್ಳಿಯವರು ನಂಬಿ ಕಳಿಸ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಕೆಲವೊಂದು ಎಷ್ಟೋ ಹೆಣ್ಣು ಮಕ್ಕಳನ್ನ ಕಾಲೇಜ್ ಕಳಿಸ್ತಾ ಇಲ್ಲ. 10th ಆದರೆ ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದಾರೆ. ಅದೇ ನಮ್ಮೂರಲ್ಲಿದ್ದರೆ ಹತ್ತಿರ ಇದೆ, ನಮ್ಮ ಕಣ್ಮುಂದೆ ಇರ್ತಾರೆ ಅನ್ನೋದು ಒಂದು ಕಾಲೇಜ್ಗಾದರೂ ಕಳಿಸ್ತಾರೆ. ಆ ಕಾಲೇಜ್ ಒಂದು ಆಗಬೇಕು ಅಂತ ನಾನು ಆಶಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಚರಂಡಿ ವ್ಯವಸ್ಥೆ ಇಲ್ಲ ಮೇಯ್ನ್ ರೋಡಲ್ಲಿ ನಮ್ಮೂರಲ್ಲಿ. ಆ ಚರಂಡಿ ವ್ಯವಸ್ಥೆ ಒಂದು ಮಾಡಬೇಕು.
ಖಂಡಿತ ಮೇಡಮ್. ಇಷ್ಟೆಲ್ಲ ನಿಮ್ಮ ಒಂದು ಕೆಲಸ ಕಾರ್ಯಕ್ಕೆ ದಿನನಿತ್ಯ ನಿಮ್ಮ ಒಂದು ಈ ಒಂದು ಜನರ ಮಧ್ಯೆ ಇರೋದಕ್ಕೆ ನಿಮ್ಮ ಮನೆ ಕಡೆಯಿಂದ ಫುಲ್ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಮಕ್ಕಳಾಗಲಿ ನಿಮ್ಮ ಮನೆಯವರಾಗಲಿ?
ನಿಜವಾಗ್ಲೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಮ್ಮ ಯಜಮಾನರು ರೈಲ್ವೆಗೆ ಹೋಗ್ತಾರೆ, ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಅವ್ರ ಸಪೋರ್ಟ್ ಇದ್ದಿದ್ದಕ್ಕೆ ನಾನು ಇವತ್ತು ಆಚೆ ಬರೋಕ್ಕಾಗೋದು. ಇಲ್ಲ ಅಂದರೆ ಒಬ್ಬರು ಎಲ್ಲರೂ ಹೇಳ್ತಾರೆ ಲೇಡೀಸ್ ಇರ್ತಾರೆ ಒಬ್ಬರು ಜೆಂಟ್ಸ್ ಹಿಂದೆ ಅಂತ, ನನ್ನ ಹಿಂದೆ ಜೆಂಟ್ಸು ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ನಮ್ಮ ಯಜಮಾನ್ರು ಒಂದು ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇವತ್ತು ಮನೆಯಿಂದ ಆಚೆಗೆ ಹೋಗೋಕ್ಕಾಯ್ತು. ಅವರೂ ಅಷ್ಟೇ ಫ್ರೀಯಾಗಿ, ನೋಡಮ್ಮ ನಿನ್ನ ಮನ್ಸಿಗೆ ಸಮಾಧಾನ ಆಗಿದ್ದು ಏನು ಕೆಲಸ ಆಗುತ್ತೋ ಮಾಡು, ನಾನು ಸಪೋರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್.
ಆದರೆ ಎಲ್ಲೇ ಏನು ತಪ್ಪು ನಡಿಬಾರ್ದು, ನಿನಗೆ ಕೆಟ್ಟ ಹೆಸರು ಬರಬಾರ್ದು, ಆ ರೀತಿ ಇದ್ದರೆ ಮಾತ್ರ ನೀನು ಮುಂದಕ್ಕೆ ಹೋಗು, ಇಲ್ಲಿದ್ರೆ ನೀನು ಆ ಕೆಲಸಕ್ಕೆ ಹೋಗಬೇಡ ಅಂತ ಅವ್ರು ಯಾವಾಗಲೂ ಹೇಳ್ತಾಯಿದ್ರು. ಅದನ್ನೇ ನಾನು ಇವತ್ತು ದಾರಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಖಂಡಿತ. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ನಿಮ್ಮ ಒಂದು ಊರಿನ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ನ್ಯಾಷನಲ್ ಪಾಲಿಟಿಕ್ಸ್ ಮೀಡಿಯಾ ಮುಖಾಂತರ ಅವ್ರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ?
ನಮ್ಮ ಊರಲ್ಲಿ ಇರೋರು ಎಲ್ಲರೂ ಏನು ಜನರು ಎಲ್ಲ ಒಳ್ಳೆಯವರು ಎಲ್ಲ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಅವರು ಬಂದಿರೋದು ಅವ್ರ ವಾತಾವರಣ, ಬೆಳೆದಿರೋ ವಾತಾವರಣ ಅವ್ರನ್ನ ಆ ರೀತಿ ಮಾಡುತ್ತೆ.
ಹ್ಮ್
ಅದಕ್ಕೆ ನಾವು ಅಡ್ಜಸ್ಟ್ ಆಗಬೇಕು.
ಹ್ಮ್ ಹ್ಮ್
ಕೆಲವೊಬ್ಬರು ನಿಜವಾಗ್ಲೂ ನನ್ನ ಹತ್ರ ಹೊಸದ್ರಲ್ಲಿ ಬಂದಾಗ ತುಂಬ ರ್ಯಾಶಾಗಿ ಮಾತಾಡೋರು, ಎಲ್ಲಿರೋರು ಬಂದು ಈ ಅಮ್ಮ ಬಂದು ನಮ್ಮ ಮೆಂಬರಾಗಿ ನಮ್ಮನ್ನು ಮಾತಾಡ್ತಾರೆ, ಅದು ಲೇಡೀಸು ಅನ್ನೋ ಥರ ಮಾತಾಡಿದ್ರು.
ಹ್ಮ್ ಹ್ಮ್
ಬಟ್ ಅವ್ರ ಹತ್ರ ನಾವು ಮಾತಾಡೋ ಬಿಹೇವಿಯರ್ ಇದೆಯಲ್ಲ, ನಮ್ಮಲ್ಲೂ ಇದೆ ಮತ್ತು ಅವರಲ್ಲೂ ಇದೆ.
ಹ್ಮ್ ಹ್ಮ್
ಅವ್ರು ರ್ಯಾಶಾಗಿ ಮಾತಾಡಿದ್ರು, ನಾವು ಕೂಲಾಗಿ ಮಾತಾಡಿ, ನೀವು ನಮ್ಮವರು ಎಲ್ಲ ನಾವು ಅಂತ ಬರಬೇಕು. ನಾನು ಅಂತ ಬಂದರೆ ನಾವು ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದನ್ನು ನಾವು ತಿಳ್ಕೊಂಡ್ವಿ. ಪ್ರತಿಯೊಂದು ಇವಾಗ ಆಲ್ ಓವರ್ ಇಂಡಿಯಾ ಅಂದರೆ ಇಂಡಿಯಾದಲ್ಲಿ ಎಲ್ಲರೂ ನಾವೇ, ನಾವೆಲ್ಲ ಒಂದು.
ಹ್ಮ್
ಅದನ್ನು ತಿಳ್ಕೊಂಡು ಎಲ್ಲ ಕಡೆ ಕೆಲಸ ಮಾಡಿದ್ರೆ ಎಲ್ಲರೂ ಸಪೋರ್ಟಿವ್ ಆಗಿ ಇರ್ತಾರೆ. ನಾವು ಇಲ್ಲ, ನಾವು ಆ ಊರವರು ಈ ಊರವರು ಅನ್ನೋದೇ ಬೇಡ. ಎಲ್ಲ ಇವಾಗ ಇಂಡಿಯಾದವರು, ನಾವು ಭಾರತೀಯರು, ಅಷ್ಟು ಮಾತ್ರ ತಿಳ್ಕೊಂಡು ನಾವು ಮುಂದಕ್ಕೆ ಹೋದರೆ ಎಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ನನಗೆ ಅಂತ ಮಾಡೋಕ್ಕೆ ಇಷ್ಟಪಟ್ಟಿಲ್ಲ ನಾನು, ಜನರಿಗೋಸ್ಕರ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಹ್ಮ್ ಹ್ಮ್
ಯಾವಾಗಲೂ ಅಷ್ಟೇ, ಏನೇ ಒಂದು ಪ್ರಾಡಕ್ಟ್ ಮಾಡಿದ್ರು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು.
ಹ್ಮ್
ಅದೇ ರೀತಿ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನಾನು ಕೆಲಸ ಮಾಡಿದೆ.
ಹ್ಮ್ ಹ್ಮ್.
ಹಾಗಾಗಿ ನಾನು ಅವ್ರಿಗೆಲ್ಲ ಸಪೋರ್ಟಾಗಿ ಇವಾಗೆ ಇದ್ದೀನಿ. ಮತ್ತು ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್.
ಯಾರೇ ನನಗೆ ಅಪೋಸಿಟ್ ಮಾಡಿದರು, ನನ್ನ ಒಂಥರ ಮಾತಾಡಿದರು, ಇವತ್ತು ನನ್ನ ಹತ್ರ ಬಂದುಬಿಟ್ಟು ಅಕ್ಕವರೇ ಚೆನ್ನಾಗಿದ್ದೀರಾ, ಊಟ ಆಯಿತಾ ಅಂತ ನನ್ನ ಹತ್ರ ಮಾತಾಡಿಸೋ ಸ್ಟೇಜಿಗೆ ನಾನು ಇದು ಮಾಡಿಕೊಂಡೆ. ಅದಕ್ಕೆ ನಾನು ಸಂತೋಷ ಪಡ್ತೀನಿ. ಊರಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಈಗ ನನಗೆ ಇದನ್ನೇ ನಾನು ರಾಜಕೀಯದಲ್ಲಿ ಮುಂದುವರಿಸ್ಬೇಕು ಅಂತ ಇದ್ದರೆ ಎಲ್ಲರಿಗೂ ನಾನು ತುಂಬ thanks ಹೇಳ್ತೀನಿ. ಮತ್ತು ನನ್ನ ಎಲೆಕ್ಟ್ ಮಾಡಿದ್ದೀರಲ್ಲ ನೀವೆಲ್ಲ, ಅದಕ್ಕೆ ನಾನು ತುಂಬ thanks ಹೇಳ್ತೀನಿ.
ಖಂಡಿತ ಮೇಡಮ್, ಇಷ್ಟೊತ್ತು ನಿಮ್ಮ ಒಂದು ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com social media ಪರವಾಗಿ ಮೇಡಮ್ ಧನ್ಯವಾದ.
Thank you.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸಮಂದೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಈ ಭಾಗದ ಒಂದು ಸಮಾಜ ಸೇವಕಿ ಎಂದೇ ಹೆಸರಾದ ಶ್ರೀಮತಿ Manjula M ಮೇಡಮ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.